ನಿನ್ನ ಹೆಸರು?
ಮೌಲಾ ಹುಸೇನ್.
ಮೌಲಾಸ. ನಿನ್ನ ಹೆಸರು?
ತಾಜುದ್ದೀನ್.
ತಾಜುದ್ದೀನ. ಈಗ ನೀವು ಸ್ಕೂಲಿಗೆ ಹೋಗ್ತೀರಿ ಇಬ್ಬರು?
ಹೋಗಿರಿ ಹೋಗಿರಿ.
ಈಗ ಸ್ಕೂಲಿಗೆ ಹೋಗ್ತೀರಲ್ಲ, ನಾನು ನಿಮ್ಗೊಂದು ಸಿಂಪಲ್ ಕ್ವಶನ್ ಕೇಳ್ತೀನಿ, ಆನ್ಸರ್ ಹೇಳ್ತೀರಿ?
ಇಲ್ಲ ರೀ. ಇಲ್ಲ ರೀ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಹೇಳಲ್ಲ ಯಾಕ?
ನಾವು ಸಾಲಿ ಹೋಗ್ತೀವಿ, ಇಲ್ಲ ಅನ್ನಂಗಿಲ್ಲ, ಊಟ ಮಾಡಿ ಬಂದ್ಬಿಡ್ತೀವಿ 1 ಗಂಟೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಸ್ಕೂಲಿಗೆ ಹೋಗಿ ಊಟ ಮಾಡಿ 1 ಗಂಟೆಗೆ ಬಂದ್ಬಿಡ್ತೀರಿ. ಇಲ್ಲ, ನಾನು ನಿಮ್ಗೆ ಸಿಂಪಲ್ ಈಸಿ ಇರೋದು ಕೇಳ್ತೀನಿ, ಜನರಲ್. ಹಾಂ, ಯಾವುದಾದ್ರು ಫೇಮಸ್ ಸೈಂಟಿಸ್ಟ್, ವಿಜ್ಞಾನಿ ಹೆಸರು ಹೇಳು. ವಿಜ್ಞಾನಿ ನೋಡಿ, ಯೋಚನೆ ಮಾಡು, ವಿಜ್ಞಾನಿ.
ಮೋದಿ.
इतने तेजस्वी लोग हैं हमारे पास।
ಮೋದಿ. ಮೋದಿ ನಮ್ಮ ದೇಶದ ಪ್ರಧಾನ ಮಂತ್ರಿ ಇದಾರು, ವಿಜ್ಞಾನಿ ಹೋಗಾಗ್ಯಾರ. ನೋಡಿ, ಯೋಚನೆ ಮಾಡಿ ಹೇಳು, ಯಾರು ನಿಂಗೆ ತಲೆಗಡೆ ಯೋಚನೆ ಹೆಸರು ಯಾರು? ಹಾಂ?
ಶಾಣಪ್ಪ.
ಶಾಣಪ್ಪ. ಶಾಣಪ್ಪ ಯಾರು?
ನಮ್ಮವ್ವ.
ನಿಮ್ಮ ಮಾವ?
ಸರ್, ಆಧಾರ್ ಕಾರ್ಡ್ ಯಾರಿಗೆ ಫ್ರೀ ಐತ್ರಿ?
ಸೀರೆ ಉಟ್ಕೊಂಡ್ ಬಂದವ್ರಿಗೆ ಫ್ರೀ ಐತಿ.
ಐನ್ ನಾಳೆ ನಾನು ಸೀರೆ ಉಟ್ಕೊಂಡ್ ಬರ್ತಾನೆ, ನನಗೂ ಫ್ರೀ ಕೊಡ್ತೀರೇನ್ರಿ?
ಹೋಗ, ನೈಟಿ ಹಾಕೊಂಬರ್ ಹೋಗ್ ನೀ.
ಗಪ್ಪ ಇಂತ ನೈಟಿ ಹಾಕೊಂಡ್ ಬರ್ತಾನ.